ಅವರೆಲ್ಲ Davanagere ನಗರದ ಹದಿನೆಂಟನೇ ವಾರ್ಡ್ನ congress ಕಾರ್ಯಕರ್ತರು. ಲೋಕಸಭೆ ಚುನಾವಣೆಯಲ್ಲಿ congress ಅಭ್ಯರ್ಥಿ ಗೆಲುವು ಸಾಧಿಸಲೆಂದು ಅವರು ನಗರ ದೇವತೆಗೆ ಹರಕೆ ಕಟ್ಟಿಕೊಂಡಿದ್ದರು. ಇದೀಗ ಅವರ ಹರಕೆಯಂತೆ congress ಅಭ್ಯರ್ಥಿ ಗೆಲುವು ಸಾಧಿಸಿದ್ದು ಇಂದು ಹರಕೆ ತೀರಿಸಿದರು. ಈ ಕುರಿತು ವರದಿ ಇಲ್ಲಿದೆ.
ಲೋಕಸಭೆ ಚುನಾವಣೆಯಲ್ಲಿ congress ಅಭ್ಯರ್ಥಿ ಗೆಲುವಿಗೆ ಹರಕೆ ಕಟ್ಟಿಕೊಂಡ ಕಾರ್ಯಕರ್ತರು. ನಗರ ದೇವತೆ ದುಗ್ಗಮ್ಮನಿಗೆ ಹರಕೆ ಕಟ್ಟಿಕೊಂಡ ಹದಿನೆಂಟನೇ ವಾರ್ಡ್ನ congress ಮುಖಂಡರು. ಹರಕೆಯಂತೆ ನೂರ ಒಂದು ಕಾಯಿ ಒಡೆದು ಹರಕೆ ತೀರಿಸಿದ ಕಾರ್ಯಕರ್ತರು. ದೇವಸ್ಥಾನದ ಮುಂಭಾಗದಲ್ಲಿ ತೆಂಗಿನಕಾಯಿ ಒಡೆಯುತ್ತಿರುವ congress ಕಾರ್ಯಕರ್ತರು. ಹರಕೆ ಫಲಿಸಿದ ಹಿನ್ನೆಲೆಯಲ್ಲಿ ಕಾಯಿ ಒಡೆದು ಹರಕೆ ತೀರಿಸುತ್ತಿರುವ congress ಮುಖಂಡರು. ಈ ದೃಶ್ಯ ಕಂಡು ಬಂದಿದ್ದು Davanagere ನಗರ ದೇವತೆ ದುಗ್ಗಮ್ಮ ದೇವಸ್ಥಾನ ಮುಂಭಾಗದಲ್ಲಿ. ಹೌದು, Davanagere ನಗರದ ಹದಿನೆಂಟನೇ ವಾರ್ಡ್ನ congress ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ congress ಅಭ್ಯರ್ಥಿ prabhamallikarjun ಅವರು ಗೆದ್ದರೆ ನೂರ ಒಂದು ತೆಂಗಿನಕಾಯಿ ಒಡೆಯುವುದಾಗಿ ದುಗ್ಗಮ್ಮನ ಬಳಿ ಹರಕೆ ಕಟ್ಟಿಕೊಂಡಿದ್ದಾರಂತೆ. ಇದೀಗ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿದ್ದು, congress ಅಭ್ಯರ್ಥಿ prabhamallikarjun ಅವರು ಇಪ್ಪತ್ತಾರು ಸಾವಿರದ ತೊಂಬತ್ನಾಲ್ಕು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದು, congress ಕಾರ್ಯಕರ್ತರು ಹರಕೆಯಂತೆ ದುಗ್ಗಮ್ಮ ದೇವಸ್ಥಾನ ಮುಂಭಾಗದಲ್ಲಿ ನೂರ ಒಂದು ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದರು.
Davanagere ಲೋಕಸಭಾ ಚುನಾವಣೆಯ congress ಅಭ್ಯರ್ಥಿ ಅಂತ prabhamallikarjun ಅವರ ಗೆಲುವು ಇಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವಾಗಿದೆ. ಅವರ ಗೆಲುವಾಗಲಿ ಅಂತ ನಾವು Davanagere ದಕ್ಷಿಣ ಕ್ಷೇತ್ರದ ಹದಿನೆಂಟನೇ ವಾರ್ಡಿನ Congress ಇನ ಎಲ್ಲ ಕಾರ್ಯಕರ್ತರು ಕೂಡ ಒಂದು ಹರಕೆಯನ್ನು ಒತ್ತಿದ್ವಿ. prabhamallikarjun ಅವರ ಗೆಲುವಾಯಿತು ಅಂತಂದರೆ ನಗರ ದೇವತೆ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಬಂದು ನೂರ ಒಂದು ತೆಂಗಿನಕಾಯಿ ಒಡೆದು ಹರಕೆಯನ್ನು ತೀರಿಸುತ್ತೇವೆ ಅಂತಂದು ಅವರು ಇವತ್ತು ಜಯಶಾಲಿಯಾಗಿದ್ದಾರೆ. ಭಾರೀ ಮತಗಳ ಅಂತರದಿಂದ ಇವತ್ತು ಜಯಶಾಲಿಯಾಗಿದ್ದಾರೆ. ಹಂಗಾಗಿ ಇವತ್ತು ನಾವು ನೂರ ಒಂದು ತೆಂಗಿನಕಾಯಿಗಳನ್ನು ಒಡೆದು ಇವತ್ತು ಹರಕೆಯನ್ನು ತೀರ್ಸ್ಕೊಂಡ್ವಿ. ಇವತ್ತು ಅವ್ರದ್ದು ನಿಜವಾದ ಗೆಲುವು ಅಂತಂದರೆ ನಮ್ಮ ಎಂಟು ತಾಲೂಕುಗಳೊಳಗೆ ಹೆಚ್ಚಿನ ಮತಗಳ ಅಂತರದಿಂದ ಇವತ್ತು Congress ಇಗೆ ಜನ ಆಶೀರ್ವಾದ ಮಾಡ್ಯಾರೆ. ಅದು ಇವತ್ತು ಅವ್ರದ ಇವತ್ತು Davanagere ಜಿಲ್ಲೆಯ ಅಭಿವೃದ್ಧಿಯ ನಿಜವಾದ ಗೆಲುವು ಅಂತಂದು ಹೇಳ್ತಾ ಇದ್ದೀನಿ. ಈ ಗೆಲುವಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ Davanagere ಜಿಲ್ಲೆಯ ಸಮಸ್ತ congress ಮುಖಂಡರಿಂದ ನಮ್ಮನ್ನು ಆಶೀರ್ವಾದ ಮಾಡಿ ಗೆಲ್ಲಿಸಿ ಅಂದರೆ ಅವ್ರಿಗೆಲ್ಲರಿಗೂ ಕೂಡ ತಮ್ಮ ಪಾದಕ್ಕೆ ಈ ಗೆಲುವನ್ನು ಅರ್ಪಿಸ್ತೇವೆ. ನಿಮ್ಮ ಆಶೀರ್ವಾದ ಸದಾ ಇದೇ ಥರ ಇರಲಿ ಅಂತಂದು ನಾನು ಕೂಡ ಹೇಳ್ತೇನೆ Davanagere ಜಿಲ್ಲೆಯ ಮತದಾರರಿಗೆ.
ಕಳೆದ ಇಪ್ಪತ್ತಾರು ವರ್ಷಗಳಿಂದ BJP ಭದ್ರಕೋಟೆಯಾಗಿದ್ದ Davanagere ಲೋಕಸಭಾ ಕ್ಷೇತ್ರವನ್ನು congress ಅಭ್ಯರ್ಥಿ prabhamallikarjun ಅವರು ಛಿದ್ರ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ Davanagere ಯ ಪ್ರಥಮ ಮಹಿಳಾ ಸಂಸದೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು, ಇದು ಸೊಸೆ ತಂದ ಸೌಭಾಗ್ಯ ಎಂದು ಹದಿನೆಂಟನೇ ವಾರ್ಡಿನ congress ಕಾರ್ಯಕರ್ತರು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಹದಿನೆಂಟು ವಾರ್ಡ್ ತುಂಬ ಐದು ಸಾವಿರದ ಒಂದು ಮೋತಿಚೂರು ಲಡ್ಡು ಹಂಚುವುದಾಗಿ ತಿಳಿಸಿದ್ದಾರೆ.
ದೇಶದಲ್ಲಿ ನಡೆದಂಥ ಹದಿನೆಂಟನೇ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ B J ಪಿಯ ಭದ್ರ ಭದ್ರಕೋಟೆಯನ್ನು ಛಿದ್ರ ಮಾಡಿರುವ ನಮ್ಮ ಹಾಲಿ ಸಂಸದರು prabhamallikarjun ಅವರಿಗೆ ನಮ್ಮ Davanagere ಜನತೆಯ ಮತದಾರರ ಪರವಾಗಿ, ನಮ್ಮ ಹದಿನೆಂಟನೇ ವಾರ್ಡಿನ ನಮ್ಮ congress ಮುಖಂಡರು, ಕಾರ್ಯಕರ್ತರು ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೇನೆ. ಆಮೇಲೆ ಪಾರ್ಲಿಮೆಂಟ್ ಚುನಾವಣೆ ಏನು ಘೋಷಣೆ ಆಯ್ತಲ್ಲ, ಅವತ್ತು ನಾವೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಮಿತ್ರರು, ನಮ್ಮ ಕಾಂಗ್ರೆ ಹದಿನೆಂಟನೇ ವಾರ್ಡಿನ congress ಮುಖಂಡರು ಬಂದು ನಾವೊಂದು ಹರಕೆಯನ್ನು ಒತ್ತಿದ್ವಿ. ತಾಯಿ ದುಗ್ಗಮ್ಮ, ನಮ್ಮ ನಗರದ ಸೊಸೆಯಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ prabhamallikarjun ಅವರು ವಿಜಯಶಾಲಿ ಆದರೆ ನಾವು ನಿನ್ನೆ ನೂರ ಒಂದು ತೆಂಗಿನಕಾಯಿಯನ್ನು ಸಮರ್ಪ ಸಮರ್ಪಿಸುವುದರ ಮೂಲಕ ಹರಕೆಯನ್ನು ತೀರಿಸ್ತೀವಿ ಅಂತ ಬೇಡ್ಕೊಂಡಿದ್ವಿ. ಆ ತಾಯಿ ಮಹಾತಾಯಿ ದುಗ್ಗವ್ವ ನಮ್ಮೆಲ್ಲರ ಒಂದು congress ಕಾರ್ಯಕರ್ತರ ಮನದಾಳದ ಆಸೆಯನ್ನು ಈಡೇರಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಬಂದು ನಾವು ಹರಕೆಯನ್ನು ಸಮರ್ಪಿಸಿದ್ದೀವಿ. ಮತ್ತು ಆಮೇಲೆ ನಮ್ಮೆಲ್ಲ ಹದಿನೆಂಟನೇ ವಾರ್ಡಿನ ಮತದಾರರ ಬಾಂಧವರಿಗೆಲ್ಲರಿಗೂ ಐದು ಸಾವಿರದ ಒಂದು ಮೋತಿಚೂರು ಲಡ್ಡುವನ್ನು ವಿತರಿಸುವುದರ, ಸಿಹಿ ಹಂಚುವುದರ ಮೂಲಕ ನಾವು ಈ ವಿಜಯೋತ್ಸವವನ್ನು ಆಚರಿಸ್ತೀವಿ.
ಒಟ್ಟಿನಲ್ಲಿ Davanagere ಲೋಕಸಭಾ ಕ್ಷೇತ್ರ ಮತ್ತೆ ಕೈವಶವಾಗಿದ್ದು, congress ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿರೋದಂತೂ ಸತ್ಯ.